ನಮ್ಮ ಗುರುಗಳು, ನಮ್ಮ ಸ್ನೇಹಿತರಲ್ಲ, ನಮ್ಮ ಗುರುಗಳವರು. ಇವತ್ತು ನಮ್ಮ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮೊದಲನೇದಾಗಿ, ಮತ್ತು ಎರಡನೇದಾಗಿ ನಮಗಿದೊಂದು ದೊಡ್ಡ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿದಂಥ NR Ramesh ಅವರಿಗೆ ಬಡವ ಬಂಧು, ಯುವಕರ ಆಶಾಕಿರಣ, ದೀನ ದಲಿತರ ಆಶಾಕಿರಣ ಆಗಿರುವಂಥ NR Ramesh ಅವರು ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಏನು ಯುವಕರೆಲ್ಲ ಸೇರಿ ಒಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ತಮ್ಮ ಎಲ್ಲರ ಸಹಕಾರದಿಂದ ಈ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂಥ ನಮ್ಮ NR Ramesh ಅವರಿಗೆ 100 ವರ್ಷ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಅಧಿಕಾರವನ್ನು ಕೊಟ್ಟು ಇನ್ನೂ ಉತ್ತಂಗಕ್ಕೆ ಏರಿಸಬೇಕಂತ ದೇವ್ರ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ.
ಸರ್, ಏನು ವಿಶೇಷ ಆಹಾರವನ್ನು ಅಥವಾ ಇವತ್ತು ಬಹಳ ವಿಶೇಷವಾಗಿತ್ತು.
ಅದು ಹೌದೌದೌದು, ಅದು ನಾವು ಎಲ್ಲ ಸೇರಿ ಒಂದು ಏನಾದರೂ ಒಂದು ಹೊಸದಾಗಿ ಮಾಡ್ಬೇಕಂಬ ಆಲೋಚನೆಯಿಂದ, ಅಂದರೆ ದುಡ್ಡಿಗೆ ಬೇರೆ ರೀತಿ ತಪ್ಪು ಕಲ್ಪನೆ ಬೇಡ, ಮತ್ತು ಇದು ಅವ್ರ ಮೇಲಿರುವಂಥ ಅಭಿಮಾನ, ಈ ಅಭಿಮಾನವನ್ನು ಹೊರತುಸ್ಬೇಕು ಯಾವ ರೀತಿ ಅಂದರೆ ಏನೋ ಒಂದು ವಿಶೇಷವಾಗಿ ಮಾಡ್ಬೇಕಂತೇಳಿ ಒಂದು 100 ರೂಪಾಯಿಯಿಂದ ಇದು ಮಾಡಿದ್ದೀವಿ. ಅದೊಂದು ವಿಶೇಷವಾಗಿತ್ತು. ಅದು ತಮಿಳ್ನಾಡಿಂದ ತರಿಸಿರುವಂಥ ಒಂದು ಈ ಹಾರ. ಹೌದು, ಅದಕ್ಕೆ ನಮ್ಮ ಮುಖ್ಯ ಕಾರಣಕರ್ತರಾದಂಥ ನಮ್ಮ ಶಿವಕುಮಾರ್ ಅವರು
ಇಲ್ಲ ಇಲ್ಲ ಇಲ್ಲ, ಎಲ್ಲ ನಾವೆಲ್ಲ ಒಂದೇ ಗುತ್ತಿಗೆ ಸಂಘದವರೇ, ನಮ್ಮ ಅಧ್ಯಕ್ಷರು.
ಏನು ಚೆನ್ನಾಗಿ ಇದಿತ್ತು. ಇನ್ನು ದೇವರು ಒಳ್ಳೆ ಆರೋಗ್ಯ, ಐಶ್ವರ್ಯ, ಅಧಿಕಾರ ಕೊಟ್ಟರೆ ಅವ್ರಿಗೆ ಇನ್ನೂ ನಮ್ಮಂಥ ಯುವಕರು ಮತ್ತು ಏನು ಕೆಲಸ ನಿರುದ್ಯೋಗಿಗಳಿಗೂ ಕೂಡ ಉದ್ಯೋಗವನ್ನು ಉಂಟು ಮಾಡುವಂಥ ಶಕ್ತಿ ಒಂದು NR Ramesh ಅವರಿಗೆ ಇದೆ ಅಂತ ನನ್ನ ಕೇಳಿದ್ರೆ.
ಸರ್, ಆಮೇಲೆ ನೂರನ್ನ ಬಯಲಿಗೆ ಹೇಳ್ತಾರೆ ದಾಖಲೆ ಸಮೇತ, ಇದು ಬಹಳಷ್ಟು ಒಂದು ಇದು ಹೋರಾಟ.
ಖಂಡಿತ ಖಂಡಿತ ಅವರ ಹೆಸರು ಕೇಳಿದ್ರೇನೆ ಭ್ರಷ್ಟರಿಗೆ ನಿದ್ದೆ ಬರಲ್ಲ. ಯಾಕಂದರೆ ಅವರ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನ ಅಲ್ವಾ?
ಸಿಂಹ ಸ್ವಪ್ನ
ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ, ತಪ್ಪಿತಸ್ಥರಿಗೆ ಸಿಂಹ ಸ್ವಪ್ನರಾಗಿರ್ತಾರೆ. ಮತ್ತು ನಿಯತ್ತಾಗಿರುವಂಥವ್ರಿಗೆ ಅವರು ಒಂದು ನೇರವಾಗಿ ಅವ್ರು ಹೇಳ್ಬೇಕಂದ್ರೆ ಒಂದು ಆಧಾರ ಸ್ತಂಭ, ಆಧಾರ ಸ್ತಂಭವಾಗಿ ಮತ್ತು ಅವರ ಪ್ರೀತಿ ವಾತ್ಸಲ್ಯದಿಂದ ಕರಗುವಂಥ ಮನುಷ್ಯರವರು.
ಬೆನ್ನೆಲುಬಾಗಿ ನಿಂತ್ಕೊಂತಾರೆ.
ಅದೇ ರೀತಿ ಭ್ರಷ್ಟರನ್ನು ಕಂಡ್ರೆ ಉರಿಯುವಂಥ ಸಿಂಹವಾಗಿರ್ತಾರೆ. ಆ ಥರ. ಮುಂದಿನ ದಿನಗಳಲ್ಲಿ ಅವರು MLA ಆಗಬೇಕು. 2 ಸಲ ಅವ್ರಿಗೆ ಮಿಸ್ ಆಯಿತು. ಈ 3ನೇ ಸಲ ಖಂಡಿತವಾಗ್ಲೂ ಅವರು MLA ಆಗ್ತಾರೆ. ದೇವರ ದಯೆ ಇದೆ, ಅದು MLA ಖಂಡಿತವಾಗ್ಲೂ ಅವ್ರು ಆಗ್ತಾರೆ ಸರ್ ಮುಂದಿನ ದಿನಗಳಲ್ಲಿ.
ಎನ್.ಆರ್. ರಮೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್.